Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ಇದು ಕಾರ್ಮಿಕ್ ರಿಲೀಸ್. ನಿಮ್ಮನ್ನು ನೀವು ಯಾವುದರಿಂದ ಬಿಡುಗಡೆ ಹೊಂದಿರ್ತೀರಿ, ಇದೊಂಥರ ಕಾರ್ಮಿಕ್ ರಿಲೇಶನ್ಶಿಪ್ ಇರ್ಬೋದು, ಮತ್ತೆ ಯಾವುದೋ ಒಂದು ಕಾರ್ಮಿಕ್ ಹಿಂದಿನ ಜನ್ಮದ ಒಂದು ಕರ್ಮಫಲ ಇದ್ದಿರ್ಬೋದು. ಸೊ ಅದೊಂದು ರಿಲೀಸ್ ಆಗ್ತಾ ಇದೆ ಗ್ರಹಣದ ಟೈಮಲ್ಲಿ. ಸಬ್ಸ್ಕ್ರೈಬ್ ಅಂಡ್ ಲೈಕ್ ಮಾಡಿದವರಿಗೆ special thank you. Time stamp description box ಅಲ್ಲಿ ಹಾಕಿರ್ತೇನೆ. ಇದು ಪೈಲ್ ನಂಬರ್ 1, ಈ ಕಲರ್. ಪೈಲ್ ನಂಬರ್ 2 ನೀಲಿ, ಹಸಿರು ನೀಲಿ, ಮೆಜೆಂಟಾ. ಪೈಲ್ ನಂಬರ್ 3. ಇದು ಸ್ಮಾಲ್ ರೀಡಿಂಗ್ ಇರ್ತದೆ. Release, karmic release. ಇದು ಜನರಲ್ ರೀಡಿಂಗ್ ಇರ್ತದೆ, ಅಷ್ಟೇ ಗೈಡೆನ್ಸ್ ಆಗಿ ತಕೊಳ್ಳಿ. Karmic release, pile number 1, pile number 2, pile number 3. 1 2 3. Pile select ಮಾಡಿ. 1 2 3. Reading start ಮಾಡ್ತಿದ್ದೇನೆ. Welcome to pile number 1. ಯಾರಿಗೆ ಗ್ರೀನ್ ಕಲರ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಗೆ ಯಾವ್ದೊಂದು ಕಾರ್ಮಿಕ್ ರಿಲೀಸ್ ಅಂತ ಹೇಳಿ ನೋಡುವ. Eight of Pentacles. Pile number 1.
ಸೊ ಇದು ಏನು ರಿಲೀಸ್ ಅಂತ ಹೇಳಿದ್ರೆ, ನೀವೊಂದು ವ್ಯಕ್ತಿ ಅಥವಾ ಯಾವುದೋ ಒಂದು ಹಣದ ವಿಷಯ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಇದಕ್ಕೆ ನೀವು ತುಂಬಾ ವರ್ಕ್ ಮಾಡ್ತಿರ್ಬೋದು, ಏನೋ ಸ್ಟಾರ್ಟ್ ಮಾಡ್ಬೇಕು ಅಥವಾ ಅದರ ಬಗ್ಗೆ ನೀವು ತುಂಬಾ ಎಫರ್ಟ್ ಹಾಕ್ತಿರ್ಬೋದು. ಅಂದ್ರೆ ಇದ್ರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲದೆ ಇದ್ದಿರ್ಬೋದು, ಸ್ಟಕ್ ಎನರ್ಜಿಯಲ್ಲಿ ಇದ್ದಿರ್ಬೋದು, ಕನ್ಫ್ಯೂಷನ್ ಇದ್ದಿರ್ಬೋದು ಇದ್ರ ಬಗ್ಗೆ, ಇದು ಹೇಗೆ ಅಂತ ಹೇಳಿ. ಆದ್ರೂ ನೀವಿಲ್ಲಿ ಈ ರಿಲೇಶನ್ಶಿಪ್ ಇರ್ಬೋದು ಅಥವಾ ಫೈನಾನ್ಸ್, ಇದೆರಡರಲ್ಲಿ ಇದ್ರ ಬಗ್ಗೆ ತುಂಬಾನೇ ವರ್ಕ್ ಮಾಡ್ತಿದ್ದೀರಿ, ಇದ್ರ ಬಗ್ಗೆ ನೀವು ತುಂಬಾನೇ ನಿಮ್ಮ ಎಫರ್ಟ್ ಹಾಕಿದ್ದೀರಿ. ಸೊ ಈ ಬರ್ಡನ್ ನಿಮ್ಮಿಂದ ಹೋಗ್ತಾ ಇದೆ ಅಂತ ಹೇಳ್ತಿದ್ದಾರೆ ಇಷ್ಟು ತನಕ ಹಾಕಿದ್ದು. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು ಲೈಫ್ ಅಲ್ಲಿ, ಅಥವಾ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ರಿಲೀಸ್ ಆಗ್ತಾ ಇದೆ, ಬ್ಯಾಲೆನ್ಸ್ ಇಲ್ಲದೆ ಇದ್ದಿರ್ಬೋದು, ನೀವು ಒಬ್ಬರೇ ಇದ್ದಿರ್ಬೋದು. ಸೊ ಒಬ್ಬರೇ ನೀವು ಎಫರ್ಟ್ ಹಾಕ್ತಿರ್ಬೋದು. ಸೊ ಇದು ನಿಮ್ ಜೀವನದಲ್ಲಿ ರಿಲೀಸ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಈ ಬರ್ಡನ್ ನೀವು ಕಷ್ಟಪಡೋದಂದ್ರೆ ನೀವೇ ಏನ್ ಇಷ್ಟು ತನಕ ಕಷ್ಟಪಡ್ತಿದ್ದೀರಾ ಅದು ನಿಮ್ ಜೀವನದಲ್ಲಿ ರಿಲೀಸ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ನೀವೇನು ಕಷ್ಟಪಡೋದಕ್ಕೆ ಈಗ ದೇವರು ನಿಮ್ಗೆ ಫಲ ಕೊಡ್ತಿದ್ದಾರೆ. ರೀಡಿಂಗ್ ಮುಗಿಸ್ತಿದ್ದೇನೆ. Welcome to pile number 2. ಯಾರಿಗೆ ನೀಲಿ ಕಲರ್ ಚಾಯ್ಸ್ ಮಾಡಿದ್ದೀರಾ, ನಿಮ್ ಜೀವನದಲ್ಲಿ ಯಾವುದು ರಿಲೀಸ್ ಆಗ್ತಾ ಇದೆ ಅಂತ ಹೇಳಿ ನೋಡುವ. ವೇಟಿಂಗ್, ಎಕ್ಸ್ಪೆಕ್ಟೇಷನ್. ಯಾರಿಗಾದ್ರೂ ನೀವು ಕಾಯ್ತಾ ಇದ್ದಿರ್ಬೋದು, ಒಂದ ನೀವು ನಿಮ್ಮ ಪಾರ್ಟ್ನರ್ಗೆ ಕಾಯ್ತಿರ್ಬೋದು, ಅವರನ್ನು ಹೋಗಿ ಮಾತಾಡಿಸ್ಬೇಕು ಅಂತ ಹೇಳಿ ತುಂಬಾ ವೇಟಿಂಗ್ ಎನರ್ಜಿಯಲ್ಲಿ ಇದ್ದೀರಿ, ಅದು ನಿಮ್ದು ಎಂಡ್ ಆಗ್ತಿದೆ. ಇನ್ ಕೆಲವರು ಫಾರಿನ್ಗೆ ಹೋಗ್ಬೇಕು ಅಥವಾ ಫಾರಿನ್ ಟ್ರಾವೆಲ್ ಮಾಡ್ಬೇಕು ಅದು ನೋಡ್ತಾ ಇದ್ದಿರ್ಬೋದು, ಅಥವಾ ಯಾವ್ದೋ ನೀವು ಪೇಪರಿಗೋಸ್ಕರ ಕಾಯ್ತಾ ಇರ್ಬೋದು, ಪಾಸ್ಪೋರ್ಟ್ ಇರ್ಬೋದು, ವೀಸಾ ಇದ್ದಿರ್ಬೋದು, ಅದು ನಿಮ್ದು ವೇಟಿಂಗ್ ಎಂಡ್ ಆಗ್ತದೆ, ನಿಮ್ಗೆ ಪಾಸ್ಪೋರ್ಟ್ ಅಥವಾ ವೀಸಾ ಸಿಗ್ಬೋದು ಇಲ್ಲಿ. ಇಲ್ಲಿ ಕೆಲವರಿಗೆ ನಿಮ್ದು ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗ್ತದೆ, ನಿಮ್ಮ ಪಾರ್ಟ್ನರ್ ಜೊತೆ ಇನ್ನೊಬ್ರು ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ದಿರ್ಬೋದು, ಇದು ಎಂಡ್ ಆಗ್ತದೆ. ಇನ್ ಕೆಲವರಿಗೆ ನಿಮ್ಮ ಪಾರ್ಟ್ನರ್ ಬಗ್ಗೆ ಏನೋ ಒಂದು ಸೀಕ್ರೆಟ್ ಗೊತ್ತಾಗ್ತದೆ, ಈ ಸೀಕ್ರೆಟ್ ಗೊತ್ತಾಗಿ ನೀವು ಅವರಿಂದ ದೂರ ಹೋಗ್ಬೋದು, ಸಪರೇಷನ್ ಆಗ್ಬೋದು ಕೆಲವರಿಗೆ, ಎಲ್ರಿಗೂ ಅಲ್ಲ ಕೆಲವರಿಗೆ. ಸೊ ಇದರಿಂದ ನೀವು ಮೂವ್ ಆನ್ ಆಗೋರಿದ್ದೀರಿ.
ಸೊ ಇನ್ ಕೆಲವರಿಗೆ ಇವರು ನಿಮ್ಮ ಪರಿಚಯದವರು ಇರ್ಬೋದು, ಇವರು ನಿಮ್ದು ಎಕ್ಸ್ ಇರ್ಬೋದು, ಚೈಲ್ಡ್ಹುಡ್ ಫ್ರೆಂಡ್ ಇರ್ಬೋದು, ಕೊಲೀಗ್ಸ್ ಇರ್ಬೋದು, ಯಾರು ಬೇಕಾದ್ರೂ ಇದ್ದಿರ್ಬೋದು. ಸೊ ನಿಮ್ಗೂ ಅವರಿಗೂ ಬ್ಯಾಲೆನ್ಸ್ ಇಲ್ಲ ಇಲ್ಲಿ, ಅಂದ್ರೆ ಮೊದ್ಲಿಂದು ಇದ್ದಿರ್ಲಿಲ್ಲ. ಸೊ ಅವ್ರು ನಿಮ್ಗೆ ಬೆನ್ನ ಹಿಂದೆ ಮೋಸ ಮಾಡಿರ್ಬೋದು. ಸೊ ನೀವು ಅದ್ರ ನೋವಲ್ಲೇ ಇದ್ದಿರ್ಬೋದು. ಆ ನೋವನ್ನು ಎಂಡ್ ಮಾಡಿ ನೀವು ಮುಂದೆ ಸಾಕ್ತಿದ್ದೀರಿ. ಸೊ ಅಂದ್ರೆ ಈ ರಿಲೇಶನ್ಶಿಪ್ ಬಿಟ್ಟು ನೀವು ಮುಂದೆ ಸಾಕ್ತಿದ್ದೀರಿ. ಏನ್ ನಿಮ್ಗೆ ನೋವು ಮಾಡಿದೀರಾ ಅಥವಾ ಮೋಸ ಮಾಡಿದಾರಾ, ಅವರ ಎನರ್ಜಿ ಅಥವಾ ಅವರ ರಿಲೇಶನ್ಶಿಪ್ ಇಂದ ನೀವು ಮುಂದೆ ಮೂವ್ ಆಗ್ತಿದ್ದೀರಿ. ಅವರು ರಿಲೀಸ್ ಆಗ್ತಾ ಇದೆ ನಿಮ್ಮಿಂದ. ಇವ್ರು ಯಾರು ಬೇಕಾದ್ರೂ ಇರ್ಬೋದು. Welcome to pile number 3. ಯಾರು ಮೆಜೆಂಟ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಯಾವ್ದು ರಿಲೀಸ್ ಆಗ್ತಾ ಇದೆ ಅಂತ ಹೇಳಿ ನೋಡುವ. ಸ್ಟ್ರಗಲ್ಸ್, ತುಂಬಾ ಕಷ್ಟ ಪಡ್ತಿರ್ಬೋದು ಬ್ಯಾಲೆನ್ಸ್ ಇಲ್ಲದೆ, ಅಥವಾ ಜೀವನದಲ್ಲಿ ತುಂಬಾ ಹೋರಾಟ ಮಾಡ್ತಿರ್ಬೋದು. ಈ ನಿಮ್ದು ಹೋರಾಟ, ನಿಮ್ಮ ಸ್ಟ್ರಗಲ್ಸ್ ಎಂಡ್ ಆಗ್ತಿದೆ. ಇಲ್ಲಿ ಒಂದು ಮೂಮೆಂಟ್ ಸ್ಟಾರ್ಟ್ ಆಗ್ತಿದೆ ನಿಮ್ ಲೈಫಲ್ಲಿ. ಒಂದು ಸ್ಟಕ್ ಎನರ್ಜಿ ಇದ್ದಿರ್ಬೋದು ಇಷ್ಟು ತನಕ, ಅಥವಾ ಏನು ಮೂವ್ ಆಗದೆ ಇದ್ದಿರ್ಬೋದು, ಅದು ಮೂಮೆಂಟ್ ಸ್ಟಾರ್ಟ್ ಆಗ್ತದೆ ನಿಮ್ಗೆ. ಏನು ಅಂತ ಹೇಳಿ ನೋಡುವ. ಸೊ ಇದು ಪೈಲ್ ನಂಬರ್ 3 ಸೆಲೆಕ್ಟ್ ಮಾಡಿದವರು ನಿಮ್ ಲೈಫಲ್ಲಿ ಒಂದು ಮೇಜರ್ ಚೇಂಜಸ್ ಇದೆ. ಇಲ್ಲೂ ಮೇಜರ್ ಕಾರ್ಡ್ ಬಂದಿದೆ, ಇಲ್ಲೂ 3 ಮೇಜರ್ ಕಾರ್ಡ್ ಬಂದಿದೆ. ಇದು ವೇಟಿಂಗ್ ಎನರ್ಜಿ ನಿಮ್ದು ಎಂಡ್ ಆಗ್ತಿದೆ. ನಿಮ್ಗೆ ಕನ್ಫ್ಯೂಷನ್ ಇತ್ತು, ಇಷ್ಟು ತನಕ ನಿಮ್ಗೆ ಕನ್ಫ್ಯೂಷನ್ ಇದ್ದಿರ್ಬೋದು, ಹೋಗ್ಬೇಕಾ ಬೇಡವಾ, ಇವರು ನಿಮ್ಮ ಪಾರ್ಟ್ನರ್ ಇರ್ಬೋದು, ಅಥವಾ ಇಲ್ಲಿ ನೀವು ನೋಡ್ತಿರುವವರು ಜೆಂಟ್ಸ್ ಇರ್ಬೋದು, ಎಲ್ರಿಗೂ ಅಲ್ಲ. ನೀವೇನಾದ್ರೂ ಒಬ್ರು ಲೇಡಿಗೆ ಆಫರ್ ಮಾಡೋದಿರ್ತದೆ, ಒಂದು ಪ್ರೀತಿಯ ಆಫರ್. ಸೊ ಅವರಿಗೆ ಕೊಡ್ಬೇಕಾ ಬೇಡವಾ, ಹೋಗ್ಬೇಕಾ ಬೇಡವಾ ಅಂದ್ರೆ ರೆಡಿ ನಿಮ್ಮ ಮನಸ್ಸಲ್ಲಿ ಹೋಗ್ಬೇಕಂತ ಇದ್ರೂನು ನಿಮ್ಮ ದೇಹ ಮೂವ್ಮೆಂಟ್ ಆಗದೆ ಇದ್ದಿರ್ಬೋದು. ಇಲ್ಲಿ ಮೂವ್ಮೆಂಟ್ ಆಗ್ತದೆ, ನೀವು ಹೋಗೋರಿದ್ದೀರಿ, ಟ್ರಾವೆಲಿಂಗ್ ಮಾಡಿ ಹೋಗ್ತೀರಿ, ಅವರಿಗೊಂದು ಆಫರ್ ಕೊಡ್ತೀರಿ. ಸೊ ಇಷ್ಟು ತನಕ ಏನು ನೀವು ವೇಟಿಂಗ್ ಎನರ್ಜಿ ಇತ್ತ, ಹೋಗ್ಬೇಕಾ ಬೇಡವಾ ಅಥವಾ ದಿವ್ಸ ಬರ್ಲಿ ಅಂತ ಕಾಯ್ತಾ ಇದ್ದೀರಾ, ಅದೆಲ್ಲ ಒಂದು ನಿಮ್ದು ಕಾರ್ಮಿಕ್ ರಿಲೀಸ್ ಆಗ್ತಾ ಇದೆ. ಸೊ ಇದೊಂಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತದೆ ನಿಮ್ ಜೀವನದಲ್ಲಿ, ಎಲ್ಲಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರ್ಬೋದು. ಸಡನ್ ನಿಮ್ ಲೈಫ್ ಶೇಕ್ ಆಗಿರ್ಬೋದು, ಬಿರುಗಾಳಿ ಬಿಸಿರ್ಬೋದು. ಸೊ ಏನ್ ಮಾಡ್ಬೇಕಂದ್ರೆ ನಿಮ್ಗೆ ಗೊತ್ತಾಗದೆ ಇದ್ದಿರ್ಬೋದು.
ಇಲ್ಲಿ ನಿಮ್ ಜೀವನದಲ್ಲಿ ಒಂದು ಜಡ್ಜ್ಮೆಂಟ್ ಆಗ್ತಾ ಇದೆ. ಅಂದ್ರೆ ಯೂನಿವರ್ಸ್ ಇಲ್ಲಿ ನಿಮ್ ಜೀವನದಲ್ಲಿ ಒಂದು ಜಸ್ಟಿಸ್ ಕೊಡ್ತಿದ್ದಾರೆ. ಅಂದ್ರೆ ನೀವು ಇದು ಹಿಂದೆ ಮಾಡಿದ ಕರ್ಮ ಫಲದ ಪ್ರಕಾರ ನಿಮ್ ಜೀವನ ನಡೀತಾ ಇತ್ತು. ಸೊ ಈಗ ಒಂದು ನಿಮ್ ಜೀವನ ಒಂದು ಅಧ್ಯಾಯ ಮುಗ್ದಿದೆ, ಎರಡನೇ ಅಧ್ಯಾಯ ಸ್ಟಾರ್ಟ್ ಮಾಡಿ. ಅಂದ್ರೆ ಸ್ಟ್ರಗಲ್ಸ್ ಎಲ್ಲ ನಿಮ್ದು ಮುಗಿದಿದೆ ಅಂತ ಹೇಳ್ತಿದ್ದಾರೆ. ಎರಡನೇ ಅಧ್ಯಾಯ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಇದು ಲವ್ ರಿಲೇಶನ್ಶಿಪ್ ಇರ್ಬೋದು, ಬಿಸಿನೆಸ್ ಇರ್ಬೋದು, ಅಥವಾ ನಿಮ್ದು ಫೈನಾನ್ಸ್ ಇರ್ಬೋದು, ಜಾಬ್ ಇರ್ಬೋದು, ಯಾವ್ದು ಬೇಕಾದ್ರೂ ಇರ್ಬೋದು. ಸೊ ಇಲ್ಲಿ ಒಂದು ನಿಮ್ಗೆ ಕನ್ಫ್ಯೂಷನ್ ಅಥವಾ ಚಾಯ್ಸ್ ಇರ್ಬೋದು. ಈ ವ್ಯಕ್ತಿಯನ್ನ ಆಯ್ಕೆ ಮಾಡ್ಬೇಕಾ ಅಥವಾ ನನ್ನ ಕಾರ್ಮಿಕನ ಆಯ್ಕೆ ಮಾಡ್ಬೇಕಾ, ಯಾರ ಜೊತೆ ಇರ್ಬೇಕು, ತುಂಬಾ ಕನ್ಫ್ಯೂಷನ್ ಇತ್ತು ನಿಮ್ಗೆ. ತುಂಬಾನೇ ವರ್ಕ್ ಮಾಡಿದೀರಾ, ಆದ್ರೆ ಯಾವ್ದು ನೀವು ಅನ್ಕೊಂಡಾಗೆ ಆಗ್ಲಿಲ್ಲ. ಸೊ ಇಲ್ಲಿ ನಿಮ್ದು ಈ ಹಿಂದೆ ಇದ್ದ ನಿಮ್ಮ ವ್ಯಕ್ತಿ ಯಾರಿರ್ಬೋದಾ, ಅವ್ರ ಜೊತೆ ನಿಮ್ಗೆ ಸಡನ್ ಸಪರೇಷನ್ ಆಗ್ಬೋದು. ಅವರನ್ನು ನೀವು ಬಿಟ್ಟು ಇವ್ರ ಕಡೆ ಸಾಕ್ತಿದ್ದೀರಿ. ಸೊ ನಿಮ್ಗೆ ಏನೋ ಒಂದು ಸತ್ಯ ಗೊತ್ತಾಗ್ತದೆ ಈ ವ್ಯಕ್ತಿ ಬಗ್ಗೆ. ಅಂದ್ರೆ ಇದು ಮೇಜರ್ ಚೇಂಜಸ್ ತರ್ತದೆ ನಿಮ್ ಜೀವನದಲ್ಲಿ, ದೊಡ್ಡ ದೊಡ್ಡ ಬದಲಾವಣೆಗಳನ್ನು ತರ್ತವೆ. ಸೊ ನಿಮ್ಮಲ್ಲಿ ಒಂದು ಸೋಲ್ ಅವೇಕನಿಂಗ್ ಆಗ್ಬೋದು, ನಿಮ್ದು ಒಂದು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಆಗ್ಬೋದು ಕೆಲವರದ್ದು ಇಲ್ಲಿ. ಸೊ ಒಂದು ಆಫರ್ ಕೊಡುವವರಿದ್ದೀರಿ ನೀವು. ನಿಮ್ ಜೀವನದಲ್ಲಿ ತುಂಬಾ ಟವರ್ ಮೂವ್ಮೆಂಟ್ ಒಂದು ಬಂದಿದೆ. ಅಂದ್ರೆ ಎಲ್ಲಾನು ಒಂದು ಸ್ತಬ್ಧವಾಗಿತ್ತು ಇಷ್ಟು ತನಕ ನಿಮ್ ಜೀವನ. ಅಂದ್ರೆ ಏನು ಹೇಗೆ ಹೇಳ್ತಾರೆ, ಹಿಂದೇನೂ ಇಲ್ಲ ಮುಂದೆನೂ ಇಲ್ಲ, ನಿಂತಲ್ಲೇ ನಿಂತಿತ್ತು. ಅಂದ್ರೆ ಆತರ ನಿಮ್ ಜೀವನದಲ್ಲಿ ಬಿರುಗಾಳಿ ಎದ್ದಿರ್ಬೋದು, ಒಂದು ಬಿರುಗಾಳಿ ಬಂದು. ಸೊ ಈಗ ಮೂವ್ಮೆಂಟ್ ಆಗ್ತಾ ಇದೆ ನಿಮ್ ಜೀವನದಲ್ಲಿ. ಸೊ ಇನ್ನು ಕೆಲವರಿಗೆ ರಿಲೇಶನ್ಶಿಪ್ ಇರ್ಬೋದು. ಸೊ ಈ ದುಃಖದಲ್ಲೇ ನೀವು ಇದ್ದಿರ್ಬೋದು. ಆ ರಿಲೇಶನ್ಶಿಪ್ ಬಗ್ಗೆ ಯೋಚಿಸಿ ನೀವು ತುಂಬಾ ದುಃಖದಲ್ಲಿ ಇದ್ದಿರ್ಬೋದು. ನಿಮ್ಗೆ ಮುಂದೆ ಏನ್ ಮಾಡ್ಬೇಕು, ಹೇಗೆ ಸಾಗ್ಬೇಕು, ಕ್ಲಾರಿಟಿ ಇದ್ದಿಲ್ದೆ ಇದ್ದಿರ್ಬೋದು. ಸ್ಟಕ್ ಎನರ್ಜಿ, ಮುಂದೆ ಹೇಗ್ ಮಾಡುದು ಅಂದ್ರೆ ನಾನು ಒಬ್ರೇ, ನಾನು ನನ್ನಿಂದ ಏನಾದ್ರೂ ಮಾಡ್ಲಿಕ್ಕೆ ಆಗ್ತದ ಇಲ್ವೋ, ಆ ತರ ಒಂದು ನಿಮ್ಗೆ ನೆಗೆಟಿವ್ ಥಿಂಕಿಂಗ್ ಇದ್ದಿರ್ಬೋದು. ಸೊ ಆ ನೆಗೆಟಿವ್ ಥಿಂಕಿಂಗ್ ರಿಲೀಸ್ ಆಗ್ತದೆ ಅಂತ ಹೇಳ್ತಾರೆ. ಒಂದು ಮೂವ್ಮೆಂಟ್ ಸ್ಟಾರ್ಟ್ ಆಗ್ತದೆ ನಿಮ್ ಜೀವನದಲ್ಲಿ. ಸೊ ಇಷ್ಟು ತನಕ ತುಂಬಾ ನಿಮ್ಗೆ ಸ್ಟ್ರಗಲ್ ಇರ್ಬೋದು, ಕಷ್ಟಗಳಿದ್ದಿರ್ಬೋದು. ಸೊ ಬ್ಯಾಲೆನ್ಸ್ ಮಾಡ್ಕೊಂಡು ನೀವು ಮುಂದೆ ಸಾಕ್ತಿದ್ದೀರಿ. ಒಂದು ಹೊಸ ನೀವೇನಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಅಥವಾ ಯಾವ್ದಾದ್ರು ಒಂದು ರಿಲೇಶನ್ಶಿಪ್ ಅಲ್ಲಿ ಒಂದು ಹೊಸದೇನಾದ್ರೂ ಸ್ಟಾರ್ಟ್ ಮಾಡ್ಬೋದು. ಇದೊಂಥರ ಪ್ರೈಮರಿ ಲೆವೆಲ್ ಅಲ್ಲಿ ಇರ್ತದೆ, ಸಣ್ಣ ಹಂತದಲ್ಲಿ ಇರ್ತದೆ. ಮೇಜರ್ ಚೇಂಜಸ್ ಇದೆ.
ಸೊ ಈಗ ಕೆಲವೊಮ್ಮೆ ನಿಮ್ಗೆ ರಿಲೇಶನ್ಶಿಪ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ಜಾಬ್ ಇರ್ಬೋದು, ನಿಮ್ಗೆ ಯಾವ್ದ್ರಲ್ಲೂ ಕ್ಲಾರಿಟಿ ಇಲ್ಲ. ಅಂದ್ರೆ ಈ ರಿಲೇಶನ್ಶಿಪ್ ಚಾಯ್ಸ್ ಮಾಡ್ಬೇಕಾ, ಈ ಜಾಬ್ ಚಾಯ್ಸ್ ಮಾಡ್ಬೇಕಾ, ಹೋಗ್ಬೇಕಾ ಬೇಡವಾ, ತುಂಬಾ ಬರ್ಡನ್, ಕನ್ಫ್ಯೂಷನ್, ಒಬ್ಬೊಬ್ರು ಒಂದೊಂದು ಹೇಳ್ತಿರ್ಬೋದು. ಸೊ ಆ ನಿಮ್ಗೆ ಕನ್ಫ್ಯೂಷನ್ ಕ್ಲಿಯರ್ ಆಗ್ತದೆ, ಕ್ಲಾರಿಟಿ ಬರ್ತದೆ, ನೀವು ಮುಂದೆ ಮೂವ್ ಆಗೋರಿದ್ದೀರಿ. ಸೊ ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.